ಹಲೋ ನಮಸ್ಕಾರ ಕರುನಾಡು. ನಾನು ಮತ್ತು ನಮ್ಮ ವೈಫು ಬೆಳ ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾಯ್ತಾ ನಿಮಗೆ? ನಮ್ಮ ಮದ್ದೂರಲ್ಲಿರುವಂಥ ಕಾವೇರಿ ಡೆಂಟಲ್ ಕ್ಲಿನಿಕ್.
ಬೇರೆ ಏನ್ ಮೇಕಪ್ ಮಾಡ್ಕೊಂಡ್ ಬಂದಿದ್ದಾರೆ?
ಮೇಕಪ್ ಎಲ್ಲ ಸ್ನಾನ ಏನೇನು ಮಾಡ್ಕೊ ಬರ್ತಾನೆ.
ಸುಮ್ ಕೂತ್ಕೋ.
ಹ್ಮ್.
ನಿನ್ನಂಗ್ ಆಗ್ಬಿಟ್ರೆ ಮತ್ತೆ ಯಾವ ಹೆಂಗಸರು ಕೊಡೋದಿಲ್ಲ ನಿನ್ಕೊಂಡು.
ನನಗೆ ಎಲ್ಲ ಡಾಕ್ಟರ್ ಹಿಂಗೆ ತೋರಿಸ್ಬೇಕು ಅಂದ್ರೆ ಕರೆಕ್ಟ್ ಟೈಮ್ ಹೋಗ್ಬೇಕು, ಬೇಡ ಬೇಡ.
ಅವರು ಎಂಟರಿಂದ ಎಂಟುವರೆಗೆ ಅಪಾಯಿಂಟ್ಮೆಂಟ್ ತಗೊಂಡು ಒಂದ್ ಗಂಟೆ ಗಂಟೆ ಇರ್ತೀವಿ ಬನ್ನಿ ಅಂತ ಅಂದದ್ದು. ಫಸ್ಟ್ ತಲೆಯಲ್ಲಿ ಬುದ್ಧಿ ಇಟ್ಕೊಂಡ್ ಮಾತಾಡು.
ನನಗೂ ಐತೆ ಬುದ್ಧಿ, ಬುದ್ಧಿ ಇಲ್ಲ ಇಲ್ಲ ಅಂತಲ್ಲ, ಹೋಗ್ಬೇಕು.
ಹ್ಮ್, ಆಯ್ತಾ, ಗೊತ್ತಾಯ್ತು. ಹ್ಮ್.
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಹುಚ್ಚ
ಸುಮ್ಮನೆ ಇದ್ಬಿಡ್ಬೇಕು, ಪ್ರಿಪೇರ್ ಮಾಡಬಾರ್ದು ನನಗೆ. ಅಪಾಯಿಂಟ್ಮೆಂಟ್ ತಗೊಂಡು ಬಂದ ಇಲ್ಲಿಲ್ವಾ? ಒಂದ್ ಗಂಟೆ ಗಂಟೆ ಅಂತ ನಮ್ಮ ದರ್ಶನ ಯಾವುದು?
ಬನ್ನಿ ಒಳಗಡೆ ಹೋಗೋಣ ಸ್ನೇಹಿತರೆ. ಕ್ಲಿನಿಕ್ ಮಾತ್ರ ಹೈಜಿನಿಕ್ ಆ್ಯಂಡ್ ವೆಲ್ ಮೇಂಟೈನ್ಡ್ ಆಗಿದೆ. ನಿಮಗೆ ಡೆಂಟಲ್ ಏನೇ ತೊಂದರೆ ಇದ್ದರೂ ಈ ಕ್ಲಿನಿಕ್ನ ನಾನು ಸಜೆಸ್ಟ್ ಮಾಡ್ತೀನಿ. Kaveri dental clinic Honda showroom ಹಿಂಭಾಗ ಇದೆ. ಮೊದಲು ಇದು ಎಸ್ ಬಿ ಐ ಅಪೋಸಿಟ್ ಇತ್ತು, S B I bank opposite ಇತ್ತು. ಡಾಕ್ಟರ್ ಪ್ರದೀಪ್ ಸರ್ ಮಾತ್ರ ಸಖತ್ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ಯಾವುದೇ ಪೇಷಂಟ್ ಬಂದರೂ ನಿಮಗೆ ಕೇರ್ ಮಾಡಿ ನೀಟಾಗಿ ಮಾತಾಡಿ ಸಖತ್ತಾಗಿ ಕೇರ್ ಮಾಡ್ತಾರೆ.
ಈಗ
ಮುಂದಲೋಲ.
ನಗ್ತವ್ರೆ, ಇನ್ನೊಂದು ಸ್ವಲ್ಪ ಹೊತ್ತು ಅಳ್ತಾರೆ. ಆಪ್ರೇಷನ್ ಸ್ಟಾರ್ಟ್ ಆಗುತ್ತೆ ಇವಾಗ ಸ್ನೇಹಿತರೆ, ಹೊರಗಡೆ ಹೋಗಬೇಕು. ಆಪ್ರೇಷನ್ ಮುಗಿಸ್ಕೊಂಡು ಬಂದಿದ್ದಾರೆ. ಹೂ ಥರ ಇದ್ದಿದ್ದ ಕೆನ್ನೆ ಹೂಕೋಸ್ ಥರ ಊದ್ಕೊಬಿಟ್ಟಿದೆ. ಪಾಪ ನೋವಿದೆ, ತುಂಬ ನೋವಿದೆ. ಕೆನ್ನೆನೇ ಟಚ್ ಮಾಡಿಸ್ಕೊತಾ ಇಲ್ಲ ನೋಡಿ ನೀವೇನೆ. ನಿಮಗೆ ಆವಾಗಲೇ ಹೇಳ್ದಂಗೆ Kaveri dental clinic and implant centre Monday to Saturday clinic open ಇರುತ್ತೆ ಸ್ನೇಹಿತರೆ. ಒಂಬತ್ತು ಗಂಟೆಯಿಂದ ಒಂದೂವರೆ ಮತ್ತು ಮೂರುವರೆಯಿಂದ ಏಳುವರೆ. ವೆಡ್ನೆಸ್ಡೇ ಮಾತ್ರ ಒಂಬತ್ತು ಗಂಟೆಯಿಂದ ಒಂದೂವರೆವರೆಗೆ ಓಪನ್ ಇರುತ್ತೆ.
A few moments later.
ಹೆಚ್ಚಿನ ಮಾಹಿತಿಗಾಗಿ ಕೊಟ್ ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು. ಹೋಗ್ಲಿ ಬಿಟ್ರಿ, ಕಾಶ್ಮೀರ್ ಆ್ಯಪಲ್ ಆ್ಯಪಲ್ ಥರ ಆಗ್ಬಿಟ್ಟೈತೆ. Don't worry, one ವೀಕೆಲ್ಲ ಸ್ವೆಲನ್ ಕಮ್ಮಿ ಆಗೋಗುತ್ತೆ. ಎಷ್ಟು ಅಂತ ತಲೆ ಕೆಡ್ಸ್ಕೊತೀರಾ, ಏನಾಗಲ್ಲ, ಒನ್ ವೀಕ್ ಅಷ್ಟೇ, ಜಸ್ಟ್ ಒನ್ ವೀಕ್. ಓಕೆ, ಎಲ್ಲ ಮುಗೀತು ಸ್ನೇಹಿತರೆ. ಇವಾಗ ಹೊರಡುವ ಸಮಯ. ಈ ಡೆಂಟಲ್ ಕ್ಲಿನಿಕಲ್ಲಿ ನಿಮಗೆ ತ್ರೀ ಡಿ ಸ್ಕ್ಯಾನ್ ಇದೆ, ಪ್ರತಿಯೊಂದು ಥರ ಟ್ರೀಟ್ಮೆಂಟ್ ಕೂಡ ಇದೆ, ಟೀತ್ ಕ್ಲೀನಿಂಗ್ ಕೂಡ ಇದೆ, ಲಿಫ್ಟ್ ಇದೆ. ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಈ ಕ್ಲಿನಿಕ್ ಇರೋದು. ಆರಾಮಾಗಿ ಬಂದು ನೀವೇನು ಮೈಸೂರಿಗೆ ಹೋಗಬೇಕು, ಬೆಂಗಳೂರಿಗೆ ಹೋಗಬೇಕು ಅಂತೇನಿಲ್ಲ.
ಯಪ್ಪಾ, ನನಗೆ ಹಂಗಾಯ್ತದೆ ಅಂದರೆ ನಿನ್ಗೆ ಹೆಂಗಾಗಿರ್ಬೋದು. ಅಯ್ಯೋ, ಎಷ್ಟೊಂದು ಬ್ಲಡ್ ಹೋಗೈತೆ. ಹೋಂಡಾ ಶೋರೂಮ್ ಆಪೋಸಿಟ್ ಇರುವಂತಹ Kaveri dental clinic and implant centre ಸಖತ್ ಹೈಜೆನಿಕ್ ಆಗಿದೆ, ಚೆನ್ನಾಗಿ ನೋಡ್ತಾರೆ ಡಾಕ್ಟರು ಪ್ರದೀಪ್ ಕುಮಾರ್ ಅಂತ.
ನಾ ಎಲ್ಲ ಮೆಡಿಕಲ್
ಕಂಜೂಸ್ ನನ್ ಗಂಡ ಒಂದ್ ಐಸ್ ಕ್ರೀಮ್ ಕೊಡ್ಸಲ್ಲ.
ಏ ಹೆಲ್ತಿ ಡಯಟ್ ಮಾಡ್ತಾ ಇದೀವಿ, ಈಗ ತಾನೇ ಜಿಮ್ ಕರ್ಕೊ ಹೋಗ್ತಾ ಇದೀನಿ.
ಅಲ್ಲ ಕೇಳ್ತೀನಿ, ಅಲ್ಲಿ ಕಿರ್ಚಿರೋದಕ್ಕೆ ಒಂದ್ ಐಸ್ ಕ್ರೀಮ್ ಕೊಡ್ಸಲ್ಲ ಕಂಜೂಸ್ ನನ್ ಗಂಡ.
ಆಲ್ರೆಡಿ ಐಸ್ ಕ್ರೀಮ್ ಬೇಕು ಅಂತಂದ್ರೆ ಕಂಜೂಸ್ ಅಲ್ಲ, ಹೆಲ್ತಿ ಡಯಟ್. ಐಸ್ ಕ್ರೀಮ್ ತಿಂದ್ರೆ ಎಷ್ಟು ಕ್ಯಾಲೋರೀಸ್ ಹೇಳು ಗೊತ್ತಾ?
ಡಯಟ್ ಅಂತೆ ಡಯಟ್ ನನ್ನ ಮಕ್ಕಳು. ಇವನ ಅಜ್ಜಿ ಗಂಡ
ಹೇಳಕ್ಕ ಫೋನ್ ಮಾಡ್ತಾರ? ಆಯ್ತು.
ಕಂಜೂಸ್ ನನ್ ಮಗ ಅಲ್ಲೋ.
ಹ್ಮ್.
ಸ್ಟ್ರಾಬೆರಿ ಮತ್ತೆ ಬಟರ್ ಸ್ಕಾಚ್ ಮತ್ತೆ ಅದೇ ಇದು ತಿನ್ಬೇಕಣ, ಸಾಫ್ಟ್ ಆಗಿರೋದಾ ಅದು ಅಗಿಬೇಕು ತಾನೇ?
ನಾಳೆ ರೆಕಾರ್ಡಲ್ಲಿ ಆಯ್ತಾ?
ಹಾಂ, ಆನಲ್ದೆ
ಬ್ಲಾಗ್ ಮಾಡ್ತಿದ್ದೀರಾ ಬ್ರೋ?
ಹೌದು. ಏ ಅಲ್ಕೆ ಹಾಂ ನಂದೇ ಸುರಕ್ಷಿತ್ ಕನ್ನಡಿಗ.
ಯಾವ ಚಾನಲ್ಲು? ಹೌದಾ?
ಹಾಂ, ಇನ್ಸ್ಟಾಗ್ರಾಮಲ್ಲಿ ಐತೆ ನೋಡು, ಅದ್ರೊಳಗಡೆ.
ಯಾವಾಗಿಂದ?
ಫಸ್ಟ್ ಇದು ತಿನ್ನು, ಆಮೇಲೆ ಅದು ತಿನ್ನು. ದಾ ಹಾಂ ಅದೇನೆ, ಅದರಲ್ಲೇ ಐತೆ ನೋಡು ಲಿಂಕ್. ಒಂದು ಯಾವ್ದಾರ ಒಂದು ಪೇಜ್ ಕ್ರಿಯೇಟ್ ಮಾಡುವ ಅಂತ ಅನ್ಕೊಂಡಿದೀವಿ ಈಗ.
ಒಳ್ಳೇದಾಗ್ಲಿ. ಇರ್ಲಿ, ನಮ್ಮ ಪ್ರತಿಭೆಗಳಿರ್ಬೇಕು.
ಏ ಅಲ್ಲಿ ಕೀಳ್ಸಿದ್ದೆ ಅವ್ರಿಗೆ, ಐಸ್ ಕ್ರೀಮ್ ತಿನ್ಸ್ಕೊ ಕರ್ಕೊಂಡು ಹೋಗಿ ಅಂದರು, ಅದಕ್ಕೆ ಕರ್ಕೊಂಡು ಬಂದೆ.
ಹಾ, ಅಲ್ಲಿ ಕೇಳಿಸೋ ಜಾಗ ಸ್ವಲ್ಪ.
ಹಾಂ, ಅದು ಎಕ್ಸ್ ದವಡೆಯಲ್ಲಿ ಊಟ ಐತಲ್ಲ, ಅದು ಹಿಂಗೆ ಈ ಕಡೆ ಬರ್ತೈತಂತೆ, ಅದಕ್ಕೆ.
ನಾನು ಅದೇ ಸೇಮ್ ಕೀಳ್ಸೋದಂತ ಹೋದೋ, ಅವರು ಕೀಳಿಸ್ಬೇಡ ಅಂದ್ಬಿಟ್ಟು ಡ್ರಿಲ್ ಮಾಡಿದ್ರು.
ನಿಂದುವೆ ಸೇಮು. ಹಾಂ ಹಾಂ
ಡ್ರಿಲ್ ಮಾಡಿ ಒಂದಷ್ಟು ಅಗ್ಗ ಕಟ್ ಮಾಡ್ಸಿದ್ರು ಅರ್ಧಕ್ಕೆ.
ಹಾಂ ಹಾಂ
ಅದು ಏನ್ ತಿಂದ್ರು ಹಿಂಗೆ ದವಡೆ ಕಚ್ಕೊಂಡ್ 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 ಇದಾಗೋಯ್ತಿತ್ತು.
ಹಾಂ ಹಾಂ
ಆಮೇಲೆ ಮಿಷಿನ್ ಹಾಕ್ಬಿಟ್ಟು ಡ್ರಿಲ್ ಮಾಡಿ ಅದನ್ನೆಲ್ಲಾನು ಎರೆದ್ರು ಮೇಲ್ಗಡೆ ಎಷ್ಟು ಒಂದು ಒಂದಿಷ್ಟು ತೆಗ್ಸಿದ್ರು.
ಹ್ಞೂ ಹ್ಞೂ ಈಗ ಇವ್ರು ಕೇಳ್ದು ಫಸ್ಟು ಡ್ರಿಲ್ ಮಾಡಿದರು ಕಿಲ್ಲರ್ದಲ್ಲಿ.
ಆಮೇಲೆ ಇವಾಗ ಹಾ ಹಾ
ಇವ್ರು ಬಂದಾಗ ತಗ್ಸ್ಲೇಬೇಕಿತ್ತು, ಅವಾಗಲೇ ತಗ್ಸ್ಬೇಕಾಯ್ತು ಅಂತ ಅಂದರು ಡಾಕ್ಟ್ರು ಅಲ್ಲಿ. ಇಲ್ಲಿ ಕಾವೇರಿ ಡೆಂಟಲ್ ಕ್ಲಿನಿಕ್ಕು, ಕಾವೇರಿ ಇಲ್ಲೈತೆ ಒನ್.
ಯಾವುದು ಕಾವೇರಿಗಿಂತ ಅಲ್ಲಿ ಪ್ರದೀಪ್ ಡಾಕ್ಟರ್ ನಿನ್ನೆ ನೆಕ್ಸ್ಟ್ ಟೈಮ್ ಹೋಗ್ಬೇಕು ಅಂದ್ರೆ ಎಸ್ ಬಿ ಎಂ
ಅವರೇನ ಇಲ್ಲಿ ಇಲ್ಲಿ ಮಾಡ್ಕೊಂಡವ್ರೆ ಪ್ರದೀಪ್.
ಅವರೇ ಮಾಡ್ಕೊಂಡವ್ರ?
ಹಾಂ, ಅವರೇನ.
ಅವರೇ ಒಟ್ನ ನಮ್ಮ ಚಾಮನಹಳ್ಳಿಯವ್ರು ಅವರೇ ಚೆನ್ನಾಗಿ ನೋಡ್ತಾರೆ ಅವರು.
ಹಾಂ, ಅವ್ರ ಕೈಲೇ ಅವರೇ ತೋರಿಸಿದ್ವಿ ಇವಾಗ ಅಲ್ಲೇ. ಇಲ್ಲಿ ಕ್ಲಿನಿಕ್ ಮಾಡ್ಕೊಂಡವ್ರೆ ಹೋಂಡಾ ಶೋರೂಮ್ ಬ್ಯಾಕ್ ಸೈಡು
ಹೌದಾ? ಫಸ್ಟ್ ಅಲ್ಲಿ ಮಾಡ್ಕೊಂಡಿದ್ರು.
ಕಾಂಪ್ಲೆಕ್ಸ್ ಐತೆ ದೊಡ್ಡದು, ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ, ಸೆಕೆಂಡ್ ಫ್ಲೋರು.
ಹಾ. Second floor.
ಏ ನೋವಾಯ್ತಾ ಫುಲ್ಲು? ಎಲ್ಲ ಊದ್ಕೊಬಿಟ್ಟದೆ ಹಂಗೆ ಕೌಟೆ. ಅದು ತಿನ್ಬಾರ್ದು, ಅದಕ್ಕೆ ಫಸ್ಟೇ ಸ್ಟಾರ್ಟಿಂಗು. ಗೈಸ್, ಮದುವೆ ಆದ್ಮೇಲೆ ಗಡ್ಡ ಬಿಟ್ರೆ ಎಲ್ಲಾರ್ಗೂ ಪ್ರಾಬ್ಲಮ್ಮು. ಸ್ವತಂತ್ರವಾಗಿ ಗಡ್ಡನೂ ಬಿಡುವಂಗಿಲ್ಲ, ಏನಂತೀರಾ? ಹ್ಮ್ ಹ್ಮ್ ಏನೇನ್ ಕಷ್ಟ?
ನೀನೇ ಅರ್ಧ ಐಸ್ ಕ್ರೀಮ್ ತಿನ್ಕೊಬಿಟ್ಟೆ.
ನಾನೆಲ್ಲಿ ತಿಂದೆ, ನೀನ್ ತಾನೇ ತಿನ್ಸಿದ್ದು. ಅಲ್ಲ, ಅಲ್ಲಿ ನೋಡ್ಗುನು ಹ್ಮ್ ಬಟರ್ ಸ್ಕಾಚ್ ತಿಂತೀನಿ ಅಂತ ತಗೊಂಡಿದ್ಯಲ್ಲ, ಕಿಡಿಕಾಯ್ತದ ಅವೆಲ್ಲನೂ?
ನಿಂದು ಉಜ್ ಆ ಥರ ಉಜ್ಜಿದ್ರೆ ಎಲ್ಲಾನು ಅಲ್ಲೇ ತಕೊಂಡು ಆಯ್ತಲ್ವಂತ? ಯಾಕೆ
ಪ್ರಾಬ್ಲಮ್ ಆಯ್ತದೆ ಮುಂದಕ್ಕೆ, ತಿರ್ಗಿ ಮ್ಯಾಕ್ ಮ್ಯಾಕ್ ಗೊತ್ತಾಗ್ತದೆ ಅಂದ್ರು.
ಹ್ಞೂ ಇವಂದು ಹಂಗೆ ಇದಂತೆ ತೇಜುದು, ಅವನಲ್ಲೆಲ್ಲಾನು ಉಜ್ಜಿದ್ರಂತೆ ಸರೋಯ್ತಂತೆ. ತಾರಾರೀರೋ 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 ತಾರಾರೀರೋ. ತಿನ್ನು, ನನಗೆ ಬೇಡ, ನೀನೇ ತಿನ್ನು. ಬೇಡ ತಿನ್ನು.
ಇರ್ಲಿ, ಇನ್ನೊಂದು ತಗೊಳ್ಳೋಣ.
ಏಯ್ ಬೇಡ ತಿನ್ನು, ಪರವಾಗಿಲ್ಲ ತಿನ್ರಿ. ಹಾಂ ಹೇಳ್ರಿ.
ಚಿಕ್ಕ ವಯಸ್ಸಲ್ಲಿ ತಿಂದಿರೋದು ಬಟ್ಲ ಐಸ್ ಕ್ರೀಮ್, ಅದಾದ್ಮೇಲೆ ಒಂದ್ಸರಿನೂ ತಿಂದಿರ್ಲಿಲ್ಲ.
ಹಾಂ ನೋಡು, ಜಿಮ್ಮಿಗೆ ಸೇರ್ಕೊಂಡು ಇನ್ನೂ ಒಂದು ವಾರ ಆಗಿಲ್ಲ, ಆಲೆ ಐಸ್ ಕ್ರೀಮು ಎಲ್ಲ ತಿಂತ ಇದೆಯಲ್ಲ. ನಂಗಂತೂ ಒಂಚೂರು ಇಷ್ಟ ಇರಲಿಲ್ಲ ಕುಡ್ಸೋಕ್ಕೆ, ಡಾಕ್ಟ್ರ್ ಹೇಳಿದ್ರಲ್ಲ ಅಂತ ಕುಡಿಸ್ದೆ.
ಖುಷಿ ಆಯ್ತು.
ಹಾರ್ಡ್ ಐಟಮ್ ತಿನ್ವಂಗಿಲ್ವಲ್ಲ, ಇಲ್ಲ ಅಂದರೆ ಹೋದ ತಕ್ಷಣ ಒಂದು ಪ್ರೋಟೀನ್ ಶೇಕ್ ಕುಡಿಬೋದು, ಚಿಕನ್ ತಿನ್ಬಾರ್ದು. ಏನು ಮಾಡೋದೆ, ಒಂದು ವಾರ ಡಯಟ್ ಹಾಳಾಯ್ತು.
ಕರ್ಪಿಸೋಣ ಕರ್ಪಿಸೋಣ.
ನಾವು ಆಂಟಿ ನಮ್ಮನ್ನೇ ನೋಡ್ತಾವ್ರೆ, ಯಾರು ಇವ್ರು ಕ್ಯಾಮ್ರಾ ಹಿಡ್ಕೊ ಕೂತವ್ರಲ್ಲ ಅಂತ.
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಈ ಥರದ ಐಸ್ ಕ್ರೀಮ್ ತಕೊಂಡ್ಬಿಟ್ರೆ ಖುಷಿ.
ಹಾಂ ಹಾಂ
ಈಗ ಯಾರು ಈಗ ತಿನ್ನೋದೇ ಇಲ್ಲ, ನಾಚ್ಕೋತಾರೆ, ಇದೇನು ಇದು ಹಿಡ್ಕೊಂಡವ್ರಲ್ಲ ತಿನ್ನಕ್ಕೆ.
ಎಲ್ಲದಕ್ಕಿಂತ ಒಳ್ಳೆ ಐಸ್ ಕ್ರೀಮ್ ಯಾವುದಂದ್ರೆ ಬಟ್ಲ ಐಸ್ ಕ್ರೀಮು.
ಹಾ, ಈ ಫ್ಯಾಟು.
ಹ್ಞೂ ಹೌದಾ? ಅದು ತಿಂದರೆ ಬಟರ್ ಸ್ಕಾಚು ಗುಡ್ ಫ್ಯಾಟಾ?
ಹ್ಮ್, ಹೌದು.
ಎಲ್ಲ ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಎಲ್ಲ ಜುಮ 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 ಅಂತ ಕರೆಂಟ್ ಹೊಡ್ದಾಗ ಐತದಲ್ಲ ಆ ಥರ.
ಹಾಂ
ನಾಲ್ಗೆ ಮಾತಾಡಕ್ಕೆ ಐತಲ್ಲ, ಬೆಂಡ್ ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಸದ್ದು ಬತ್ತೈತೆ.
ಹಾಂ ಅಲ್ಲಿದಾಗ ತೆಗೆಯೋದು ಹತ್ತಿ ಐತೆ.
ಎಲ್ಲಿ
ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ? ಈಗ ನೋವು ಜಾಸ್ತಿ ಆಯ್ತಾ, ಅಲ್ಲಿ ನೋವಿದ್ದಾಗ ಜಾಸ್ತಿ ಆಯ್ತಾ?
ಇದೇ
ಇದೇ ಜಾಸ್ತಿನಾ? ಮತ್ತೆ ಯಾಕಪ್ಪ ಅಲ್ಲಿ ಕಳಿಸ್ಬೇಕಾಯ್ತು?
ಅವಾಗ ದಿನ ಬತ್ತಿತ್ತಲ್ಲ, ಈಗ ಒಂದ್ಸತಿ ಒಂದ್ ಮೂರ್ ದಿನ ಕಮ್ಮಿ ಆಗ್ಬಿಡ್ತದೆ.
ಹಾಂ ಹಾಂ
ಅವಾಗ ಡೈಲಿ
ಓಕೆ,
ಟೇಸ್ಟೇ ಗೊತ್ತೈತಲ್ಲ ಏನು ice cream taste.
Taste ಗೊತ್ತಾಯ್ತಲ್ವಾ? ಯಾಕೆ
ಬೆಂಡ
ನಾಳೆಗೆ ಏನು ಬೆಂಡ್ ಇಂಜೆಕ್ಷನ್ ಕೊಟ್ಟಿಲ್ಲ ಅವರು?
ನಾಲ್ಗೆಗೂ ಕೊಟ್ಟೋಯ್ತಾರೆ, ಅವರೇ ಕೇಳಿದ್ರು ನಾಲ್ಗೆನೂ ಬೆಂಡೈತೈತ ಅಂತ.
ಹೌದಾ? ಅನಾಸ್ತೇಷ್ಯ, ಬೆಂಡ್ ಇಂಜೆಕ್ಷನ್ ಅಲ್ಲ ಅದು, ಅನಾಸ್ತೇಷ್ಯ.
ನಾವು ಹಳ್ಳಿಯವರು ಕಣಪ್ಪ, ನಾವು ಟೆಂತ್ ಕ್ಲಾಸ್ ಫೇಲು, ನಮ್ಗೆ ಹಿಂಗೆ ಬರೋದು.
ನಾವು ಸಿಟಿನಾ ಪ್ರಾಪರು? ನಾವು ಪ್ರಾಪರ್ ಹಳ್ಳಿ ಹುಡುಗ. ನಮಗೆ ಸಿಟಿ ಬೇಡ ಅಂತ ತ್ಯಜಿಸಿ ಬಂದವ್ರು ನಾವು, ಗೊತ್ತಾ? ಬೆಂಗಳೂರು ಜೀವನ ನಡ್ಸೋಕಾಯ್ತದ? ಹಳ್ಳೀಲಿ ನೆಮ್ಮದಿ, ಸಿಟಿಲಿ ಟೆನ್ಷನು.
ಯಾಕೆ?
ಟೆನ್ಷನ್ ಅಂದರೆ ಟೆನ್ಷನ್. ಆ ಗಿಜಿ ಗಿಜಿ ಸೌಂಡು, ಹಾರನ್ನು ನೋಡಿ, ಇಲ್ಲೇ ಇಲ್ಲೇ ಇರಿಟೇಟ್ ಆಯ್ತದೆ. ಇನ್ನಲ್ಲಿ ಅಲ್ಲಿ ಹೆಂಗಿದ್ದಾರೋ. ಬೆಳಿಗ್ಗೆ ಹೊತ್ತು ಅಲಾರಾಮ್ ನಿಲ್ಸ್ಕೋದು ಬೇಡ, B M T C bus ಯಾರೋ ನೋಡಿತವೆ.
ನೀನಿರೋ ಏರಿಯಾ ಹಂಗೆತ್ತೆ ನಾನು.
ನಾ ಇದ್ದಿದ್ದು ಮೆಟ್ರೋ ಸ್ಟೇಷನ್ ಪಕ್ಕನೇ, ಹೊಸಳ್ಳಿ ಸರ್ಕಲ್ಲು, ಹೊಸಳ್ಳಿ. ಆ ಬಾಲಗಂಗಾಧರನಾಥ ಸ್ವಾಮೀಜಿ ಇಲ್ವಾ ಅಲ್ಲಿ, ಅಲ್ಲೇ ಇದ್ದಿದ್ದು. ಬೆಳ ಬೆಳಗ್ಗೆನೆ ಹಾರನ್ನು, ಬಸ್ತು, ಮೆಟ್ರೋ ಎಲ್ಲ ಇರಿಟೇಷನ್ ಅಲ್ಲಂತೂ. ನಿದ್ದೆ ಇನ್ಕಂಪ್ಲೀಟ್ ಒಟ್ಟಿನಲ್ಲಿ. ರಾತ್ರಿ ಮಲ್ಕೋವರೆಗೂ ಹನ್ನೆರಡು ಗಂಟೆ ಗಂಟೆ ಸೌಂಡಾ, ತಿರ್ಗಿ ಬೆಳಗ್ಗೆ ಆರು ಗಂಟೆ, ನಾಲ್ಕು ಗಂಟೆ ಐದು ಗಂಟೆಗೆ ಸ್ಟಾರ್ಟ್ ಆಯ್ತದೆ. ಸಾಕು ಬಾರಮ್ಮ, ಎಷ್ಟು ಐಸ್ ಕ್ರೀಮ್ ತಿಂತೀಯಾ?
ತಗೊಂಡಿರೋದೇ ಒಂದು ಬಟ್ಲ ಐಸ್ ಕ್ರೀಮು.
ಬಿಲ್ಡಪ್ ಅಲ್ಲ, ನೀನ್ ಜಿಮ್ಗೆ ಹೋಯ್ತಾ ಇದೀನಿ, ನೀನು ಒಂದು ಇದಿಲ್ವಾ ಫ್ಯಾಟ್ ಲಾಸ್ ಮಾಡಬೇಕು ಅನ್ನೋದು?
ಇಲ್ಲ ಇಲ್ಲ ಇಲ್ಲ.
ಗಾಯ್ಸ್, ಎಷ್ಟೇ ಐಸ್ ಕ್ರೀಮ್ ಬೇಡ ಅಂತ ನಾವು ಹೇಳಿದ್ರು ಹುಡುಗಿರಂತೂ ಐಸ್ ಕ್ರೀಮ್ ತಿಂದೇ ತಿಂತಾರೆ. ನೀವು ಏನಾರ ಮಾಡಿ ಕಂಟ್ರೋಲ್ ಅಂತೂ ಮಾಡೋಕ್ಕಾಗಲ್ಲ. ನಮಗೆ ನಾವು ಕಂಟ್ರೋಲ್ ಆಗಿರ್ಬೋದು, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಗಡ್ಬಡ್.
ಇದೇನೇನೋ ಅದೇ ತಿನ್ನೋಕ್ಕಾಗಲ್ಲ, ಬೇಡ ಬಿಡು.
ಅದಕ್ಕೆ ಇದನ್ನೇ ತಗೋ ಬಟರ್ ಸ್ಕಾಚ್. ಹ್ಞೂ ಸಿಕ್ಕೋ ಚಾನ್ಸು, ಡಾಕ್ಟ್ರು ನೆಪ ಅಷ್ಟೇ, ಬಾರಿಸ್ತಾ ಇರೋದೇ ಚೆನ್ನಾಗೆ ಅಲ್ವಾ? ಹಾಂ, ಅದು ಅಗಿಕ್ಕಾಗಲ್ವಲ್ಲ. ತಗೋ.